ಹಲೋ, ಹಾ ಬರ್ತೀನಿ ಬರ್ತೀನಿ.
ಯಾರ್ರೀ ಅದು?
ಫ್ರೆಂಡ್ ಕಣೆ.
ಹುಡ್ಗನ ಹುಡ್ಗಿನ?
ಏ ಹುಡ್ಗ ಕಣೆ, ನೋಡ್ಕೋಬೇಕಾದ್ರೆ. ಹಲೋ, ಏನೋ ಮದ್ವೆನಾ? ಇಲ್ಲ ಕಣ, ನಾನು ಬರಲ್ಲ, ಸ್ವಲ್ಪ ಕೆಲಸ ಐತೆ, ನೀನ್ ಹೋಗಿದ್ ಬರೋ. ಹಾ ಸರಿ ಆಯ್ತು.
ಯಾರ್ದ ಮಗ ಮದ್ವೆ ಬರುದಿಲ್ಲ ಅಂತ ಹೇಳ್ತಿದ್ಯಲ್ಲ?
ಫ್ರೆಂಡು ಕಣಮ್ಮ, ಮದ್ವೆಗೆ ಹೋದ್ರು ಅನುಮಾನ ಪಡ್ತಾಳೆ ನಿನ್ ಸೊಸೆ, ಏನ್ ಮಾಡೋದು, ಜೀವನನೇ ಬೇಜಾರಾಗ್ಬಿಟ್ಟೈತೆ, ಅದಕ್ಕೆ ಬರಲ್ಲ ಅಂತ ಹೇಳ್ದೆ.
ಏ ಮಗ, ನಾನ್ ಹೇಳ್ದೆ ನಮ್ಮ ಅಣ್ಣನ್ ಮಗಳು ಮದ್ವೆ ಮಾಡ್ಕೊಂತ, ಲವ್ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಡೆ, ಇವಾಗ ಎಲ್ಲದಕ್ಕೂ ಅನುಮಾನ ಪಡ್ತಾಳೆ, ಅನ್ಭೋಗ್ಸು ನೀನ್ ಇವಾಗ.
ರೀ, ಅಲ್ಲೇ ಹುಡ್ಗಿ ನೋಡ್ತಾ ಇದ್ದೀರ್ರಿ?
ಏ ಅಲ್ಲೇ ಹುಡುಗಿ ನೋಡ್ತಾ ಇದ್ದೇನೆ, ಯಾವ್ದೋ ಹೊಸ ಅಂಗಡಿ ಓಪನ್ ಆಗೈತೆ, ಅದನ್ನ ನೋಡ್ತಾ ಇದ್ದೆ.
ಇಲ್ಲ, ನಾನ್ ಯಾವ್ದೋ ಹುಡ್ಗಿನೇ ನೋಡ್ತಾ ಇರೋದು.
ಏಯ್ ಅಲ್ಲಿ ನೋಡೆ, ಕಿಸಾನಿ ಎಗ್ ಕುಲ್ಫಿ ಅಂದ್ಬಿಟ್ಟು ಹೊಸ ಅಂಗಡಿ ಓಪನ್ ಆಗೈತೆ, ಬಾ ತಿನ್ನೋಣ.
ಎಗ್ ಕುಲ್ಫಿ, ಎಗ್ ಕುಲ್ಫಿ, ಬನ್ನಿ ಸರ್, ಬನ್ನಿ madam. Egg kulfi, egg kulfi, only 40 rupees. Egg kulfi, egg kulfi.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಮೂರು ಎಗ್ ಕುಲ್ಫಿ ಕೊಡಪ್ಪ.
ಮಗ ಹಂಗಂದ್ರೆ ಏನ್ಲ ಮಗ?
ಈ ಆಮ್ಲೆಟ್ ಆಪಾಯಿಲ್ ಬರೋಲ್ಲಮ್ಮ, ಅದೇ ತರ ಮೊಟ್ಟೆನಲ್ಲಿ ಕುಲ್ಫಿ ಮಾಡ್ಕೊಡ್ತಾರೆ, ಅದನ್ನ ತಿನ್ನೋದು.
ಹೌದಾ? ಅಯ್ಯೋ, ಅದೇನೇನ್ ಬಂದ್ಬಿಡ್ತು.
ಹಾ
ಸರಿ, ನನ್ಗೊಂದ್ ಹಾಕ್ರಪ್ಪ, ಅದೇನ್ ತಿಂದ್ ನೋಡ್ತೀನಿ ಅದ್ ಹೆಂಗೈತೆ. ಮುಖನ್ ಮಗ ತುಂಬಾ ಚೆನ್ನಾಗೈತೆ ಕಣಪ್ಪ.
ಹ್ಞೂ ಕಣಮ್ಮ, ಎಗ್ ಕುಲ್ಫಿ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ನೀನ್ ಕರ್ಕೊಂಡ್ ಬಂದಿದ್ದು.
ರೀ ನಿಜ ಹೇಳ್ರಿ, ಮೊದ್ಲೇ ಅವ್ರ ಜೊತೆನ ಬಂದ್ ತಿನ್ಕೊಂಡ್ ಟೇಸ್ಟ್ ನೋಡ್ಕೊಂಡ್ ಹೋಗಿದ್ದೀರಿ ತಾನೆ?
ಏ ಇಲ್ಲ ಕಣೆ, ಮುಂಚೆ ಒಬ್ಬನೇ ಬಂದ್ ತಿಂದಿರೋದು ನಾನು.
ಹಾ, ನಿಮ್ ಬುದ್ಧಿ ಎಲ್ಲ ನನ್ಗ್ ಗೊತ್ತು, ಯಾವಾಗ್ಲೂ ಹಿಂಗೆ ಮೋಸ ಮಾಡ್ತೀರಾ ನನ್ಗೆ. ಯಾವ ಕುಲ್ಫಿನೂ ಬೇಡ ಏನು ಬೇಡ, ಅಲ್ಲಿ ಇವತ್ತಿನ.
ಏ ಇಲ್ಲ ಕಣೆ, ಬಾರೆ. ನೋಡಮ್ಮ, ಎಲ್ಲದಕ್ಕೂ ಈ ತರ ಅನುಮಾನ ಪಡ್ತಾಳೆ, ನನ್ಗಂತೂ ಇವಳ ಜೊತೆ ಬಾಳೆ ಮಾಡಕ್ ಆಗಲ್ಲ ಕಣಮ್ಮ, ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ.
ಮಗ
ಹ್ಞೂ ಕಣಮ್ಮ, ನಾನ್ ಸತ್ತೋಗ್ಬೇಕು ಅನಿಸ್ತೈತೆ.
ಬೇಡ ಕಣಪ್ಪ, ನಿಮ್ಮ ಅಪ್ಪನ್ ಪಿಂಚಿನ್ ದುಡ್ಡು ಬೇರೆ ಬಂದಿಲ್ಲ ಕಣ್ ಮಗ. ದುಡ್ಡು ಬಂದ್ಮೇಲೆ ಬೇಕಾದ್ರೆ ಸತ್ತೋಗ್ ತಿಥಿ ಮಾಡ್ಕ, ದುಡ್ಡಾರ ಬರ್ತದೆ.
ಏನ್ರಿ ಇದು?
ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ 1 ರೂಪಾಯಿಯಿಂದ 1000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡೋಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.